ಜೈ ಹಿಂದ್ ಎಲ್ಲ ನನ್ನ SSC GD ಎಸ್ಪಿರೆಂಟ್ಸ್ಗೆ. ನೀವೇನಾದರೂ SSC GD ಅರ್ಜಿಯನ್ನ ಇನ್ನೂ ಸಲ್ಲಿಸಿಲ್ಲ, ಸೊ ಇದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಬರ್ತಕ್ಕಂಥ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ದಲ್ಲಿ 25,487 ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ ಸ್ನೇಹಿತರೆ. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಸರ್, ಸ್ಟೇಟ್ ವೈಸ್ ವೇಕೆನ್ಸಿಯನ್ನ ಬಿಟ್ಟಿದ್ದಾರೆ, ಅದರ ಜೊತೆಗೆ ಕಾಸ್ಟ್ ವೈಸ್ ವೇಕೆನ್ಸಿಯನ್ನ ಬಿಟ್ಟಿದ್ದಾರೆ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಕಾಸ್ಟ್ ವೈಸ್ ವೇಕೆನ್ಸಿಯನ್ನ ಚಾರ್ಟ್ ಅನ್ನ ಹಾಕಿದೀನಿ. ಜನರಲ್ ದವ್ರಿಗೆ ಎಷ್ಟಿದಾವು, ನೆಕ್ಸ್ಟ್ EWS ದವ್ರಿಗೆ ಎಷ್ಟು, OBC ದವರಿಗೆ ಎಷ್ಟು, ST ದವರಿಗೆ ಎಷ್ಟು, SC ದವರಿಗೆ ಎಷ್ಟು, ನೆಕ್ಸ್ಟ್ ಮಹಿಳೆಯರಿಗೆ ಎಷ್ಟಿದಾವು ಮತ್ತು ಯಾವ ಫೋರ್ಸ್ ನಲ್ಲಿ ಎಷ್ಟು ಹುದ್ದೆಗಳಿದಾವೆ ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ಇನ್ನು ಅರ್ಜಿ ಸಲ್ಲಿಸಿರಲಿಲ್ಲಪ್ಪ ಅಂತಾರೆ. ಸೊ ಈ ಚಾರ್ಟ್ ಅನ್ನ ಸ್ಕ್ರೀನ್ ಶಾಟ್ ಅನ್ನ ಹೊಡ್ಕೊಂಡ್ಬಿಟ್ಟು ಪ್ರತಿಯೊಬ್ಬರು ಕೂಡ ಇವತ್ತೇ ಹೋಗಿ ಆನ್ಲೈನ್ ಸೆಂಟರ್ಗೆ ವಿಸಿಟ್ ಕೊಟ್ಟು ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಸರ್, ನಮ್ಮ ಕೆಟಗರಿಗೆ 5 ಇದಾವು ಸರ್, 6 ಇದಾವು, 18 ಇದಾವು, 20 ಇದಾವು ನಾವು. ಸೊ ನೀವು ಫಸ್ಟ್ ಪ್ರಿಫರೆನ್ಸ್ ಅನ್ನ ಯಾವ ತರ ಕೊಡ್ತಿರಲ್ಲ, ಸೊ ಅದ್ರ ಪ್ರಕಾರ ನಿಮ್ಗೆ ನಾಳೆ ಸೆಲೆಕ್ಷನ್ ಆಗಿರೋಕೆ ಚಾನ್ಸಸ್ ಇರ್ತದ. ಸೊ ಆದ ಕಾರಣಕ್ಕೋಸ್ಕರ ಈ ವಿಡಿಯೋನ ಪ್ರತಿಯೊಂದು ವಿದ್ಯಾರ್ಥಿಗೆ, ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೆ ಸೊ ಬಹಳಷ್ಟು ಬಹಳ ಅಂದ್ರೆ ಸೊ ವೇಕೆನ್ಸಿಗಳ ಬಗ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಪ್ರತಿಯೊಬ್ಬರಿಗೆ ಕೂಡ ಈ ಮಾಹಿತಿಯನ್ನ ಶೇರ್ ಮಾಡ್ರಿ. ಸೊ ಪ್ರತಿಯೊಬ್ಬರಿಗೆ ಲೈಕ್, ನಮ್ಗೆ ಲೈಕ್ ಕೊಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಎಲ್ಲರಿಗೂ ಕೂಡ ಈ ಇನ್ಫಾರ್ಮೇಶನ್ ತಲುಪುವಾಗೆ ಶೇರ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಸೊ ನಿಮ್ಮ ಚಾಯ್ಸ್ ಇದು, ನಿಮ್ಮ ಡ್ರೀಮ್ ಯಾವ್ದು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಅನ್ನ ಹಾಕಿ. ಎಲ್ಲರಿಗೂ ಕೂಡ ಆಲ್ the best. Jai Hind, Jai Karnataka.